ಈಗ ನೀವು ಒಳ್ಳೆ ಶಿಕ್ಷಣ ಪಡೆದ್ರಿ, ಆಯುಕ್ತರಾದ್ರಿ, ಒಳ್ಳೆ ಮನೆ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಹಣ ಆಗಿರ್ಬೋದು, ಯಾವುದೇ ಕೊರತೆ ಇರಲಿಲ್ಲ. ಆದರೂ ಸಹ ನೀವು ಯಾಕೆ ಸಮಾಜ ಸೇವೆನೇ ಮಾಡಬೇಕು ನಾನು ಅಂತ ಬಂದಿದ್ದು ಅಂತ?
ನನಗೆ ನನ್ನ ತಂದೆ ತಾಯಿಗಳು ಬಿಂದುಪುಟಿ ನಿಮ್ಗೆ ಹೇಳಿದೆ, ಅತ್ಯಂತ ಕಡು ಬಡವರಲ್ಲಿ ಕಡು ಬಡವರು. ಕೊಪ್ಪ ಅನ್ನೋ ಕುಗ್ರಾಮ ಅದು ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥದ್ದು. ಆ ಮಂಡ್ಯ ಜಿಲ್ಲೆ ಕೊಪ್ಪ ಅನ್ನೋ ಇದರಲ್ಲಿ ನಾನು ಹುಟ್ಟಿ, ನಾನು ಕೆಸರಲ್ಲಿ ಹುಟ್ಟಿ ಒಂದು ತಾವರೆ ಹೂವು ಆಗಬೇಕು ಅನ್ನೋ ಅಭಿಮಾನ ಇಟ್ಕೊಂಡು ಇಷ್ಟೊಂದು ಕೆಲಸದಲ್ಲಿ ನಾನು ಸಾಧನೆಯನ್ನು ಮಾಡಿದೆ. ಈ ಸಾಧನೆ ಮಾಡಿದ ಒಂದು ದಿಕ್ಕು ನನಗೆ ಆಸ್ತಿ ಮಾಡಬೇಕು, ನಾನು ಒಂದು ಮನೆ ತಗೋಬೇಕು, ಇದು ಮಾಡಬೇಕು ಅಂತ ನಾನು ಮಾಡಿದೆ. ಇದು ನನಗೆ ಆಟೋಮೆಟಿಕ್ಕಾಗಿ ನನ್ನ ಶ್ರಮದಿಂದ ನಾನು ಕೈಗಾರಿಕೆ ಮಾಡಿದೆ. ಏನು ಅಲ್ಲಿಂದ ಬಂದಂಥ ಲಾಭದಲ್ಲಿ ನಾನು ನನ್ನ ಒಂದು ಜೀವನಕ್ಕೆ, ನನ್ನ ಮಕ್ಕಳಿಗೆ ಒಂದಷ್ಟು ಆಹಾರವನ್ನು ಶೇಖರಣೆ ಮಾಡಿ ಇಟ್ಟಿರ್ತಕ್ಕಂಥದ್ದು. ನಮ್ಮ ತಂದೆ ತಾಯಿಗಳು ಯಾರೂ ಕೋಟ್ಯಾಧಿಪತಿಗಳಲ್ಲ, ಯಾರೂ ಒಂದು ದೊಡ್ಡ ಒಂದು ಮನೆತನದವರಲ್ಲ, ಏನೂ ಅಲ್ಲ, ಕಡು ಬಡವರಾಗಿ ಕಡು ಸ್ಥಾನದಲ್ಲಿ ಹುಟ್ಟಿ ನಾನು ಈ ಸಮಾಜ ಸೇವೆಯಿಂದ ಯಾವಾಗಲೂ ಕೂಡ ಒಂದು ಪರಿಮಳವಾದ ವಾಸನೆಯನ್ನು ಕೊಡುವಂಥ ಶಕ್ತಿ ಆಗಬೇಕು ನಾನು ಈ ಸಮಾಜಕ್ಕೆ ಅಂತ ಹೇಳಿ ನಾನು ಈ ದಿಕ್ಕಿನಲ್ಲಿ ಕೆಲಸ ಮಾಡಿ ಸಮಾಜ ಸೇವೆ ಮಾಡೋದಕ್ಕೆ ಈ ದೇಶ ಇದನ್ನು ಮೆಚ್ಚಿ, ನನ್ನ ಸಾಧನೆಗಳನ್ನು ಮೆಚ್ಚಿ, ನನ್ನ ಮನೋದೇಹವನ್ನು ಮೆಚ್ಚಿ ಚಪ್ಪಾಳೆ ಮೂಲಕ ಇಡೀ ದೇಶ ಗಮನ ಸೆಳೆಯುವಂಥ ಒಂದು ಪ್ರಶಸ್ತಿಗೆ ಗರಿಯಾಗಿರ್ತಕ್ಕಂಥ ವ್ಯಕ್ತಿಗಳು ಭಾರತ ದೇಶದ ಪ್ರಧಾನಮಂತ್ರಿಗಳು.
ಓಕೆ ಸರ್, ಈಗ ನಿಮಗೆ ಪದ್ಮಶ್ರೀ ಪ್ರಶಸ್ತಿ ಸಿಕ್ತು, ತಗೊಂಡ್ರಿ. ಓಕೆ, ಕೇಂದ್ರ ಸರ್ಕಾರ ನಿಮ್ಮನ್ನ ಯಾವ ರೀತಿ ಪರಿಗಣಿಸ್ತು ಈ ಒಂದು ಪ್ರಶಸ್ತಿ ಕೊಡೋದಕ್ಕೆ? ನಿಮ್ಮ ಸಮಾಜ ಸೇವೆನ ಯಾವ ರೀತಿ ಪರಿಗಣಿಸ್ತು ಅಂತ?
ಹೌದು, ಈಗ ನಾನು ಒಂದೇ ಕ್ಷೇತ್ರದಲ್ಲಿ ನಾನು ಸಾಧನೆ ಮಾಡಿಲ್ಲ. ಒಂದು ಸಮಾಜ ಸೇವೆ ಮತ್ತು ಕ್ರೀಡೆ, ಚಿತ್ರಕಲೆ. ಚಿತ್ರಕಲೆ ಅಂದರೆ ಅಕ್ಕಿ ಕಾಳು ಮೇಲೆ ಅಕ್ಷರ ಬರೆಯುವಂಥದ್ದು. ಆಮೇಲೆ ಕೈಗಾರಿಕೆ ಮಾಡಿದೆ. ಕೈಗಾರಿಕೆಯಲ್ಲಿ 500 ಜನರಿಂದ 1000 ಜನವರೆಗೂ ಕೆಲಸಗಳನ್ನು ಕೊಟ್ಟಿದ್ದೀನಿ ಅಪ್ರಾಕ್ಸಿಮೇಟ್ಲಿ. ಅದಲ್ಲದೇನೆ ರಾಜ್ಯದ ಮುಖ್ಯಮಂತ್ರಿಗಳು ನನ್ನನ್ನು ರಾಜ್ಯ ಆಯುಕ್ತರನ್ನಾಗಿ ಮಾಡಿದ್ದು ಇನ್ನೂ ಹೆಚ್ಚು ನನಗೆ ಶಕ್ತಿಗಂತ ಕೊಟ್ಟಾಯಿತು. ಈ ಸಮಾಜ ಸೇವೆಗೆ ಎಷ್ಟು ಶಕ್ತಿ ಇದೆ ನನ್ನ ಹತ್ರ ಮಾಡೋದಕ್ಕೆ ಅಂತ ತಿಳ್ಕೊಂಡು ನನಗೆ ಸಮಾಜ ಸೇವೆಯಲ್ಲಿ ಈ ಕೇಂದ್ರ ಸರ್ಕಾರ ಗುರುತಿಸಿ ನನಗೆ ಅವಾರ್ಡ್ ಕೊಟ್ಟಿದೆ. ಈ ಪ್ರಶಸ್ತಿ ಇನ್ನೂ ಹೆಚ್ಚಿನ ಜವಾಬ್ದಾರಿ ಕೊಟ್ಟಿದೆ. ಈ ಪ್ರಶಸ್ತಿ ಇನ್ನೂ ಹೆಚ್ಚಿನ ಜವಾಬ್ದಾರಿ ಕೊಟ್ಟಿದೆ. ನಾನು ಇಷ್ಟೇ ಕೇಳ್ಕೊಳ್ಳೋದು, ಕೇಂದ್ರ ಸರ್ಕಾರದಲ್ಲಾಗಲಿ ಅಥವಾ ರಾಜ್ಯ ಸರ್ಕಾರದಲ್ಲಾಗಲಿ ನಮ್ಮನ್ನು ಮೇಲ್ಪಂಕ್ತಿಲಿ ಈಗ ನಾಮಿನೇಷನ್ ಮಾಡೋ ಮೂಲಕ ಇದರ ಮೇಲ್ಮನೆ, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಮೇಲ್ಮನೆಯಲ್ಲೂ ಅವಕಾಶಗಳಿಲ್ಲ, ರಾಜ್ಯಸಭೆಯಲ್ಲೂ ಅವಕಾಶಗಳಿಲ್ಲ. ಬೇರೆ ಬೇರೆ ಕ್ಷೇತ್ರದಲ್ಲಿ ನಟನೆ ಕ್ಷೇತ್ರ, ಈ ಕ್ಷೇತ್ರದ ಆ ಕ್ಷೇತ್ರ, ಹಲವಾರು ಕ್ಷೇತ್ರದಲ್ಲಿ ಅವ್ರನ್ನ ಸೇವೆ ಮಾಡದೇ ಇದ್ದರೂ ಕೂಡ ಅಂಥವ್ರಿಗೆ ಒಂದು ಅವಕಾಶಗಳನ್ನು ಸಿಗ್ತಾ ಇರಬೇಕಾದ ಇಂಥ ಒಂದು ಸುಸಂದರ್ಭದಲ್ಲಿ ಇಂಥ ನನ್ನ ಸಮಾಜ ಸೇವೆ ಮಾಡ್ಕೊಂಡು ಬದುಕ್ತೀನಿ, ಸಮಾಜ ಸೇವೆ ಮಾಡಿ ಅವ್ರಿಗೋಸ್ಕರ ಬದುಕ್ತೀನಿ. ಅವರ ಕಣ್ಣೀರನ್ನ ಬೆರಳಿನಲ್ಲಿ ಒರೆಸ್ತಾ ಇಲ್ಲ ನಾನು, ಈ ಕೈ ಕಟ್ಟಾಗಿರೋದ್ರಲ್ಲಿ ಆ ತುಂಡಿನಲ್ಲಿ ನಾನು ಕೈ ಕಣ್ಣೀರು ಒರೆಸುವಂಥ ಶಕ್ತಿ ಆಗಬೇಕು. ನನಗೆ ರಾಜ್ಯಸಭೆಯಲ್ಲಿ ನಮ್ಮಂಥ ವ್ಯಕ್ತಿಗಳಿಗೆ ಒಂದು ಸ್ಥಾನಮಾನ ಸಿಗಲಿ, ಸ್ಥಾನಮಾನ ಕೊಡಬೇಕು ಅಂದರೆ ಕೇಂದ್ರ ಸರ್ಕಾರಕ್ಕೂ ಬಯಸ್ತೀನಿ, ರಾಜ್ಯ ಸರ್ಕಾರಕ್ಕೂ. ಇಲ್ಲಿ ಒಂದು ವಿಧಾನ ಪರಿಷತ್ನಲ್ಲಾದರೂ ಮಾಡಲಿ ಅಥವಾ ಕೇಂದ್ರ ಸರ್ಕಾರದಲ್ಲೂ ಮಾಡಲಿ. ಅಂದರೆ ನಾನು ಸಮಾಜಮುಖಿಯಾಗಿ ಕಣ್ಣೊರೆಸುವಂಥ ಕೆಲಸಗಳು ಮಾಡಬೇಕು. ಯಾರು ಈ ದೇಶದಲ್ಲಿ ಅಮಾಯಕರಾಗಿದ್ದಾರೆ, ಈ ದೇಶದಲ್ಲಿ ಎಲ್ಲ ವರ್ಗದಲ್ಲೂ ಕೂಡ ಇದ್ದಾರೆ, ನಾವು ಒಬ್ಬರೇ ಅಲ್ಲ, ಎಲ್ಲ ವರ್ಗದಲ್ಲೂ ಎಲ್ಲ ಜನಾಂಗದಲ್ಲೂ ಕೂಡ ಇದ್ದಾರೆ. ಅವರನ್ನು ಕಣ್ಣೊರೆಸುವಂಥ ಎರಡು ಬೆರಳಿನಿಂದ ಕೈಕಾಲಿರೋ ಎರಡು ಬೆರಳಲ್ಲಿ ಒರೆಸ್ತಾರೆ ಕೈಕಾಲು ಇರ್ತಕ್ಕಂಥ ವ್ಯಕ್ತಿಗಳು. ಆದರೆ ನನ್ನ ಕೈಯಿಲ್ದಲೇ ಒರೆಸ್ಬೋದು ಅನ್ನೋದನ್ನು ಪ್ರೂವ್ ಮಾಡೋದಕ್ಕೋಸ್ಕರನಾದ್ರೂ ಕೂಡ ನನ್ನನ್ನು ರಾಜ್ಯಸಭೆಗೆ ಆಯ್ಕೆ ಮಾಡಬೇಕು ಅಂತ ಕೇಳ್ಕೊಳ್ತಾ ನಿಮ್ಮ TV ಮಾಧ್ಯಮದ ಮೂಲಕ ಅವ್ರಿಗೆ ತಲುಪಬೇಕು ಇದು ನಿಮ್ಮ ಸಂದೇಶ ಇದು.